ಟಿ ನರಸೀಪುರದ ರಂಗಸಮುದ್ರ ಗ್ರಾಮದ ಹಳೆ ಹಾಲಿನ ಡೈರಿಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಅವಿರೋಧವಾಗಿ ಚಿಕ್ಕ ರೇವಣ್ಣ, ಸ್ವಾಮಿ ನಾಯಕ, ಹೊಂಬಿ ದೊಡ್ಡಯ್ಯ ಆಯ್ಕೆಯಾದರು. ಉಳಿದ ನಿರ್ದೇಶಕರ ಸ್ಥಾನಕ್ಕೆ ಮತದಾನ ನಡೆಸಲಾಯಿತು. ಹಾಲಿ ಡೈರಿ ಅಧ್ಯಕ್ಷ ಚಿಕ್ಕ ರೇವಣ್ಣ, ಸಿಂಡಿಕೇಟ್ಗಳಾದ ನಿಂಗಪ್ಪ, ಬಸವರಾಜು, ಬಳ್ಳಾರಿಗೌಡ, ಭಾಗ್ಯಮ್ಮ, ಮನು ರಮಾನಂದ, ವೆಂಕಟೇಶ್, ಶಕುಂತಲಾ, ಹನುಮಂತಗೌಡ ಚುನಾವಣೆಯಲ್ಲಿ ಜಯಗಳಿಸಿದರು. ಇನ್ನು ಚುನಾವಣಾ ಅಧಿಕಾರಿಯಾಗಿ ಸಹಕಾರ ಸಂಘದ ಸಿಡಿಒ ರಾಜಣ್ಣ, ಸಹಾಯಕ ಚುನಾವಣೆ ಅಧಿಕಾರಿಯಾಗಿ ಪ್ರಭಾಕರ್ ಕಾರ್ಯನಿರ್ವಹಿಸಿದರು.